ನಮ್ಮ ಸಂಸದರು ಮೊನ್ನೆ ದೀಪಾವಳಿ ಹಬ್ಬದ ದಿನ ಮಾತಾಡಿರೋ ಮಾತಿಗೆ ನಾಗೇಶ್ ರೆಡ್ಡಿ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಮುಖಂಡ ಒಂದು ಏನೋ ಕೌಂಟರ್ ಹೇಳಿದ್ದಾನೆ. ಗಾನಾ ಭಜನಾ ಟೀಮ್ ಅಂತೆ. ಗಾನಾ ಭಜನಾ ಟೀಮ್ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನಾಲ್ಕೈದು ಜನ ಇಟ್ಕೊಂಡಿದ್ದಾರೆ. ನಿನ್ನ ಅಭಿವೃದ್ಧಿ ಏನು ಅಂತಂದ್ರೆ ನಾಲ್ಕೈದು ಜನ ಹುಡುಗರು ರೆಡಿ ಮಾಡ್ಕೊಂಡಿದ್ದಾರೆ. ಅಭಿವೃದ್ಧಿ ಕೆಲಸ ಬಿಟ್ಬಿಟ್ಟು ಬರೀ ಕೌಂಟರ್ ಕೊಡೋದು, ಆ ಕಾಮೆಂಟ್ ಸೆಕ್ಷನ್ ಓದೋದು, ಆ ಲೀಸ್ಟ್ ನೋಡಿದ್ರೆ ಸಾಕು ಅವ್ರು ಯಾ ಎಷ್ಟು ಚೆನ್ನಾಗಿ ಗಾನ ಭಜನಾ ಟೀಮ್ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರ ಸಾಧನೆ ಗೊತ್ತಾಗುತ್ತೆ. ಆ ಚಿಕ್ಕಬಳ್ಳಾಪುರದಲ್ಲಿ ಅವ್ರಿಗೆ ಓಡಾಡ್ತಾ ಇದಾರಲ್ಲ, ಸುಧಾಕರ್ ಮಾಡಿರುವಂತ ರೋಡ್ಗಳು ಬಿಟ್ಟು ನಮ್ಮ ಸಂಸದರು ಅವ್ರು ಏನಾದ್ರೂ ಮಾಡಿರೋ ಇದ್ರೆ ಟೆನ್ ಪರ್ಸೆಂಟ್ ಕೂಡ ಇಲ್ಲ. ಅವರು ನೈಂಟಿ ಪರ್ಸೆಂಟ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಇಲ್ಲ. ಅವ್ರು ಮಾಡಿ ಲಾಸ್ಟ್ಗೆ ಬಿಟ್ಟಿರುವಂತ ಈ ಸಮುದಾಯ ಭವನ ಒಂದು, ತಮ್ಮೂರಿನಲ್ಲಿ ಇದ್ರಲ್ಲಿ ಕನ್ನಡ ಭವನ ಒಂದು, ಅಂಬೇಡ್ಕರ್ ಶಾಲೆ ಒಂದು, ಅದು ಎಲ್ಲ ಫಿನಿಶ್ ಆಗಿರೋಂಥ ಪೈಂಟ್ ಹೊಡೆದ್ಬಿಟ್ಟು ಅದು ಇದು ಟೇಪ್ ಕಟ್ ಮಾಡಿದ್ದಾರೆ. ಅವೆರಡು ಬಿಟ್ರೆ ಮೆಂಬರ್ಗಳು ಮಾಡುವಂತ ಕೆಲಸ ಚರಂಡಿ ಕ್ಲೀನ್ ಮಾಡೋದು, ಸಿ ಸಿ ರಸ್ತೆ ಹಾಕೋದು, ಆ ಕೆಲಸ ಬಿಟ್ಟು ಬೇರೆ ಏನು ಮಾಡಿಲ್ಲ ಅಭಿವೃದ್ಧಿ ಅಂದ್ರೆ. ಆ ಕೆಲಸ ಮಾಡೋಕ್ಕೆ ಇವರು ಗಾನ ಭಜನಾ ಟೀಮ್ ರೆಡಿ ಮಾಡ್ಕೊಂಡಿದ್ದಾರೆ. ಆ ಟೀಮ್ ಅವರು ಕೌಂಟ್ರ್ ಕೊಡೋದು ಏನ್ ಬೆಳಗ್ಗೆ ಇದ್ರೆ ಪ್ರತಾಪ್ ಸಿಂಹನ್ ಮಾತಾಡೋ, ಯತ್ನಾಳ್ ಮಾತಾಡೋ, ಇಲ್ಲ ಅಂದ್ರೆ ಸಂಸದನ್ ಮಾತಾಡೋ, ಆ ಮೂರನ್ನ ಮಾತಾಡ್ಬಿಟ್ರೆ ಅವ್ರಿಗೆ ಆ ಟೀಮ್ಗೆ ಅಭಿವೃದ್ಧಿ ಆಗೋಗ್ಬಿಟ್ಟಂಗೆ. ಇದು ಅವರ ಕೆಲಸ. ಆ ಸೋಷಿಯಲ್ ಮೀಡಿಯಾ ಕಾಮೆಂಟ್ಸ್ ನೋಡ್ಬಿಟ್ರೆ ಸಾಕು, ಅವ್ರಿನ ಜೀವನದಲ್ಲಿ ರಾಜಕೀಯ ತುಳಿಬಾರ್ದು, ಆ ಕೆಲಸ ಇಟ್ಕೊಂಡಿದ್ದಾರೆ ಅವ್ರ ಇದರಲ್ಲಿ. ಮತ್ತೆ ತಲೆ ಹಿಡಿತ ಅಂತ ಏನೋ ಕೌಂಟರ್ ಕೊಟ್ಟಂಗಿದ್ದ. ತಲೆ ಹಿಡಿತ ಕೆಲಸ ಎಂ ಸಿ ಸುಧಾಕರ್ ನಮ್ಮನ್ನ ಗೆಲ್ಲಿಸ್ದ, ಅವರಿಂದ ನಾನು ಶಾಸಕ ಆದೆ ಅಂತ ಅಂದ್ಬಿಟ್ಟು ಕೌಂಟರ್ ಕೊಟ್ರು. ಇವಾಗ ಅವ್ರನ್ನ ಮೀರಿ ನಾನು ಮಿನಿಸ್ಟರ್ ಆಗೋಗ್ಬಿಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಕೌಂಟರ್ ಮಾಡ್ತಿದ್ದಾರೆ. ಇದೇ ರಕ್ಷಾರಾಮಯ್ಯಗೆ ಎಂ ಎಲ್ ಎ ಬಂದು ಅವರೆಷ್ಟು ಕೆಲಸ ಮಾಡಿದ್ರು ಇವ್ರಿಗೆ, ಎಂ ಪಿ ಅಲ್ಲಿ ಇವ್ರು ಇಷ್ಟು ಮಾತ್ರ ಅವ್ರಿಗೆ ಸಹಾಯ ಮಾಡಿದ್ರು ಅಂತ ಅಂದ್ಬಿಟ್ಟು ಅಲ್ಲೇ ಗೊತ್ತಾಗುತ್ತೆ. ಅದನ್ನ ತಲೆ ಹಿಡ್ಕ ಅಂತ ಅನ್ನೋದು. ಅದ್ ಬಿಟ್ಬಿಟ್ಟು ತಲೆ ಹಿಡ್ಕ ಅಂದ್ರೆ ಅಭಿವೃದ್ಧಿ ಕಡೆ ಮಾತಾಡ್ತಾರೆ, ತಲೆ ಹಿಡ್ಕ ಕೆಲ್ಸಗಳು ಏನೇನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಮಾಡ್ಬಿಟ್ಟಿದ್ದಾರೆ. ಮತ್ತೆ ಊರೂರು ಹೋದಾಗ ನಿಮ್ಮ ಮನೆಯಲ್ಲಿ ಡಾಕ್ಟರ್, ನಿಮ್ಮ ಮನೆಯಲ್ಲಿ ಇಂಜಿನಿಯರ್ಗಳು ಅಂತ ಹೇಳ್ಕೊಂಡು ಪ್ರಚಾರ ಮಾಡಿದ್ರು. ನಿಮ್ಮೂರಲ್ಲಿ ಸ್ಕೂಲೆಲ್ಲ ದತ್ತಕ್ ತಗೊಂತೀನಿ ಅಂತಂದ್ರು. ಅದ್ ಯಾರನ್ನ ಡಾಕ್ಟರ್ ಮಾಡಿದ್ರು, ಯಾವ ಹಳ್ಳಿಯಲ್ಲಿ ಇಂಜಿನಿಯರ್ಗಳಾದ್ರು, ಇನ್ನ ಇವತ್ತಿಗೆ ಒಬ್ನು ಆಚೆಗೆ ಬಂದು ನಾನು ಡಾಕ್ಟರ್ ಆಗಿದ್ದೀನಿ ಅಂತ ಹೇಳ್ಕೊಂಡಿಲ್ಲ, ನಾನು ಇಂಜಿನಿಯರ್ ಆಗಿದ್ದೀನಿ ಅಂತ ಹೇಳ್ಕೊಂಡಿಲ್ಲ. ಏನ ಕಂಪ್ನಿಗಳ ಬಗ್ಗೆ ಮಾತಾಡೋರು ಪ್ರಚಾರ ಟೈಮಲ್ಲಿ, ಇಲ್ಲೇ ಕಂಪ್ನಿನ ಸೃಷ್ಟಿ ಮಾಡ್ಬಿಡ್ತೀನಿ ಅಂತ. ಆ ಎಷ್ಟು ಕಂಪ್ನಿಗಳು ಸೃಷ್ಟಿ ಮಾಡೋದು ಅದೇನೋ ಅವ್ರಿಗೆ ಗೊತ್ತಾಗ್ಬೇಕು. ಆ ಕಂಪ್ನಿಗಳು ಬಿಟ್ಬಿಟ್ಟು ಚಿಕ್ಕಬಳ್ಳಾಪುರ ಸುತ್ತಮುತ್ತ ಯಾವ ಕಡೆ ಹೋದ್ರೂ ರೋಡ್ಗಳೆಲ್ಲ ಹೆಂಗೆಂಗಿದೆ ಅಂತ ಅಂದ್ಬಿಟ್ಟು ಜನತೆ ನೋಡ್ತಾ ಇದ್ದಾರೆ. ಕ್ಲೀನಾಗಿ ಪಿಕ್ಚರ್ ಆಗಿದೆ, ಇನ್ನೇನು ನಡೆಯಲ್ಲ ಅಂತ. ಅದಕ್ಕೆ ಕೆಲ್ಸದ ಬಗ್ಗೆ ಮಾತಾಡಿದ್ರೆ ಪ್ರಯೋಜನ ಇಲ್ಲ ಅಂತ ಅಂದ್ಬಿಟ್ಟು ಗಾನ ಭಜನ ಅಂತ ಟೀಮ್ ರೆಡಿ ಮಾಡ್ಕೊಂಡು ಕೌಂಟರ್ ಕೊಡೋದು ಅವ್ರ ಕೆಲಸ ಆಗ್ಬಿಟ್ಟೈತೆ. ಆ ಕೌಂಟರ್ ಕೊಟ್ರೆ ಆ, ಈ ಇದು ಪ್ರಚಾರ ರೆಡಿ ಆಗುತ್ತೆ. ಆ ತರ ರೆಡಿ ಮಾಡ್ಕೊಂಡಿದ್ದಾರೆ ಅವರು ಟೀಮ್ನ. ಅದು ಅಭಿವೃದ್ಧಿನ ಯಾವಾಗ ಮಾಡ್ತಾರೋ ನೋಡ್ಬೇಕು. ಇನ್ನ ಮುಕ್ಕಾಲ್ ಭಾಗ ಕಂಪ್ಲೀಟ್ ಮಾಡಿರುವಂತ ಕೆಲಸಗಳನ್ನ ಇನ್ನು ಕಾಲ್ ಭಾಗ ಕಂಪ್ಲೀಟ್ ಮಾಡಿ ಫಿನಿಶ್ ಮಾಡಿ ಟೇಪ್ ಕಟ್ ಮಾಡಕ್ಕಾಗಿಲ್ಲ ಇವ್ರ ಕೈಲಿನ್ನ. ಇನ್ನ ಇನ್ನು ಎರಡು ವರ್ಷದಲ್ಲಿ ಅದು ಎಷ್ಟು ಮಾತ್ರ ಅಭಿವೃದ್ಧಿ ಮಾಡ್ತಾರೋ ನೋಡ್ಬೇಕು.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.